ನಾವು ಇರೋದು ಈಗ ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಒಳಗ, ಆ, ನರಗುಂದ ವಿಧಾನಸಭಾ ಕ್ಷೇತ್ರ ಒಳಗ. ಇಲ್ಲಿ ಜನಾಭಿಪ್ರಾಯ ಸಂಗ್ರಹಣೆ ಮಾಡ್ತಿದೀವಿ. ಇಲ್ಲಿ ಜನ ಏನಂತಾರ ಕೇಳೋಣ ಬನ್ನಿ. ಯಜಮಾನ್ ನಮಸ್ಕಾರ, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ನಮಗೆ ನರೇಂದ್ರ ಮೋದಿ.
ಮೋದಿ.
ಯಾಕೆ ಮೋದಿ ಆಗ್ಬೇಕು?
ಕೆಲಸ ಮಾಡ್ಯಾರ.
Okay, ಈ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಜಾರಿ ತಂದೈತಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಇದೆ ಎಲ್ಲ ದುಡಿಲಾರ್ದೆ ಹೋಗಿ ಮನೇಲಿ ಮಲಗ್ಸಕ್ಕೆ ಮಾಡ್ರಿ.
ನಮ್ಮ ದೇಶದ ಪ್ರಧಾನ ಮಂತ್ರಿ ಮುಂದೆ ಯಾರು ಆಗ್ಬೇಕು?
ರಾಹುಲ್ ಗಾಂಧಿ.
ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರು ಆಗ್ಬೇಕು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಯಾವ ಕಾರಣಕ್ಕೆ ರಾಹುಲ್ ಗಾಂಧಿ ಅವರು ಆಗ್ಬೇಕು?
ನಮ್ಗ ಸಪೋರ್ಟ್ ಅದ, ಚಲೋ ಮಾಡ್ತಾರ ನಮ್ಗ.
ಅವರ ರಾಹುಲ್ ಗಾಂಧಿ ಅವರು?
ಮೋದಿ.
ಮೋದಿ. ಮಂತ್ರಿ ಯಾರು ಆಗ್ಬೇಕು?
ನಮ್ ಪ್ರಕಾರ ಮೋದಿ.
ಮೋದಿ.
ಮೋದಿನ.
ಯಾವ ಕಾರಣಕ್ಕೆ ಮೋದಿ ಅವರು ಆಗ್ಬೇಕು?
ಅಭಿವೃದ್ಧಿ ಕೆಲಸ ಮಾಡ್ಯಾನ ಅದಕ್ಕ.
ಯಜಮಾನ್ ನಮಸ್ಕಾರ ರೀ.
ಹೇಳಿ.
ನಿಮ್ದು ಬಾಗಲಕೋಟೆ ವಿಧಾನಸಭಾ ಲೋಕಸಭಾ ಕ್ಷೇತ್ರ ಬರ್ತಲ್ಲ?
ಹೌದು.
ನಿಮ್ಮ ಹೆಸರು?
ನನ್ನ ಹೆಸರು ಕರಿಬಸಪ್ಪ ಬಸಪ್ಪ ಗಣೇಶ್.
ಓಕೆ, ಈಗ ಆ, ನಿಮ್ಮ ಪ್ರಕಾರ ಐತಲ್ರಿ, ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರಾಗ್ಬೇಕು?
ನಮಗ್ ಪ್ರಧಾನಿ ಮ- ನರೇಂದ್ರ ಮೋದಿ.
ಆ, ನರೇಂದ್ರ ಮೋದಿ ಅವ್ರು ಆಗ್ಬೇಕಾ? Okay, ಈ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಜಾರಿ ತಂದೈತಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಇದೆ ಎಲ್ಲ ದುಡಿಲಾರ್ದೆ ಹೋಗಿ ಮನೇಲಿ ಮಲಗ್ಸಕ್ಕೆ ಮಾಡ್ರಿ.
ನೀವು ಅನುಕೂಲ ಆಗಿದಾವ ಇಲ್ರಿ?
ಅನುಕೂಲ ಅಲ್ಲ ರೀ, ಅದ್ ಹೆಂಗ್ರಿ ಅಲ್ಲ, ಈ ರೈತರು ದುಡಿಯಂಗಿಲ್ಲ ಮನೆ ತಿಂಗಳ ಎರಡ್ ಸಾವಿರ ಅವ್ರಿಗೆ ಕೊಡೋದು, ಅಕ್ಕಿ ಕೊಟ್ಟು ಎಲ್ಲಾ ಕೊಟ್ಟು ಅವ್ರು ಇನ್ನೇನ್ ದುಡಿಯಕ ಹೋಗಲ್ಲ ಅವ್ರು. ಆ ಎರಡ್ ಸಾವಿರ ರೂಪಾಯಿ ಸಂತಿನೇ ಸಾಕು, ಇಲ್ಲಿ ಹೊಲಗೊಳಗ್ ಮಾಡೋದು.
ಅನುಕೂಲ ಮಾಡಲ್ಲ.
ಹಾ. ಆಮೇಲೆ ಬಸ್ಗಳು ಎಲ್ಲ ಫ್ರೀ ಬಿಟ್ರು ಹೆಂಗಸ್ರಿಗೆ.
ಹ್ಮ್.
ಹಾ, ಇವ್ರು ಹೆಂಗಸ್ರಿಗೆ ಬಸ್ ಬಸ್ ಬಿಟ್ರು, ಅವ್ರು ಒಬ್ರ ಮನೇಲಿ.
ಒಬ್ರು ಮನೆಗಿರೋದು.
ಹಾ, ಬೆಳಗ್ಗೆ ಎದ್ದ ತಕ್ಷಣ ಅಲ್ಲೇ ಬಸ್ ಫುಲ್. ಮೊನ್ನೆ ನಾನೇ ಆ ಐದ್ ಗಂಟೆ ಬಂದಿನಿ ಒಬ್ಳಿಗೆ. ಬಂದ್ರೆ ಹತ್ತು ಗಂಟೆ ಮಟನು ಬಸ್ ಫುಲ್ ಇಲ್ಲ. ಯಾವ ಬಸ್ ನೋಡಿದ್ರು ಬರೀ ಹೆಣ್ಮಕ್ಳು ಗಂಡ್ಮಕ್ಳು, ನಿಂತ್ಕೊಳಕ್ಕಾಗಲ್ಲ. ಹತ್ತು ಗಂಟೆ ಮೇಲೆ ಎದ್ದು ಅವಾಗ ಲಾಸ್ಟ್ ಬಸ್ಸಿಗೆ ಬಂದಿದ್ದೀನಿ ಹುಬ್ಳಿಗೆ. ಬಂದು ಇದಕ್ಕೆ ನರ್ವ ಬಂದ್ ಮಲಿಗೆ ಬೆಳಗ್ಗೆ ಎದ್ದು ಬಂದೆ.
ಈಗ ನಮ್ಮ ದೇಶದ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಆಗ್ಬೇಕಂತ ಅಂದ್ರೆ ನೀವು.
ಹಾ.
ಈಗ ರಾಹುಲ್ ಗಾಂಧಿ ಅವರಿಗೆ ಕೊಟ್ರೆ ಒಂದು ಚಾನ್ಸ್ ಕೊಡ್ಬೇಕನ್ಸುತ್ತೆ ಇಲ್ಲ?
ಇಲ್ಲ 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 ಇಲ್ಲ.
ಯಾಕೆ ಅನ್ಸಲ್ಲ?
ಅವರು ದೇಶದ ಅಭಿವೃದ್ಧಿಗೆ ಏನಾರು ಮಾಡಿರ್ಬೇಕಲ್ವ ಅವ್ರು.
Okay.
ಅವ್ರ ಏನೋ ಮ- ಅಲ್ಲ.
Okay, ನಿಮ್ಮ ಕ್ಷೇತ್ರ ಒಳಗೆ ಇಲ್ಲಿ ಏನೇನ ಅಭಿವೃದ್ಧಿಗಳು ಆಗ್ಬೇಕು ಅನ್ಸುತ್ತೆ ನಿಮ್ ಪ್ರಕಾರ?
ಏನ್ ಅಭಿವೃದ್ಧಿ ನೋಡೋಗ್ರಿ, ರೋಡ್ ನೋಡ್ರಿ, ಎಲ್ಲ ಎಂತೆಂತ ರೋಡ್ ಮಾಡ್ಸ್ಯಾರ. ಸಿ ಸಿ ಪಾಟೀಲ್ರೇ ಮಾಡ್ಸ್ಯಾರ ಲೋಕ ಸಚಿವರಾಗಿ. ಸಿ ಸಿ ಪಾಟೀಲ್ ನಮ್ಮ ಕ್ಷೇತ್ರಕ್ಕೆ ಐತಲ್ಲ, ಒಳ್ಳೆ ಕೆಲಸ ಮಾಡ್ಯಾರ.
ಓಕೆ, ನಿಮ್ಮ ನಿಮ್ಮ ಲೋಕ ಲೋಕಸಭಾ ಕ್ಷೇತ್ರದ ಸಿ- ಸಂಸದರು ಪಿ ಸಿ ಗದ್ದಿಗೌಡ್ರು ಅವರು.
ಹಾ. ಅವರು ಚಲೋ ಕೆಲಸ ಮಾಡ್ಯಾರ, ಅವ್ರ ಬಗ್ಗೆ ನಾವು ಮಾತಾಡಲ್ಲ, ಅವ್ರನ್ನು ಮಾಡಿದಾರೆ ಅವ್ರ ಕೈಲಾದಷ್ಟು. ಯಾಕಂದ್ರೆ ಕೆಂಪಿ ಗ್ರಾಂಟ್ನಾಗ ಇಲ್ಲಿ ಏನ್ ಹೆಚ್ಚಿಗೆ ಬರಲ್ಲ, ಅವ್ರು ಇಲ್ಲಿ ಇದ್ದೆಲ್ಲ ಆಕ್ಟಿವಿಟಿ ಮಾಡ್ತಾ ಇರ್ತಾರೆ.
ಮಾಡ್ತಾರೆ.
ಇದ್ರಾಗಾದ್ರೆ ಇಲ್ಲಿ ಇವರು ಕರ್ನಾಟಕ ರಾಜ್ಯ ಸಚಿವರಾಗಿರ್ತಾರೆ, ಇವ್ರಿಗೆ ಎಷ್ಟ್ ಬೇಕಾದ್ರೆ ಗ್ರಾಂಟ್ ಬರ್ತಾ ಇರ್ತದೆ, ಕೆಲಸ ಮಾಡ್ತಾರೆ. ಇದು ಎಲ್ಲಿ ಬೇಕಲ್ಲಿ ಕೆಲಸ ಮಾಡ್ತಿದ್ದಾರೆ ಸಿ ಸಿ ಪಾಟೀಲ್ ಎಲ್ಲ.
ಓಕೆ, ಈಗ ರಾಮ ಮಂದಿರ ನಿರ್ಮಾಣ ಆಗಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ರ?
ಹಾ. ಏ ಅದ್ ಆಗ್ಬೇಕಾಯ್ತ್ರಿ.
ಆಗ್ಬೇಕಾಗಿತ್ತು ಅನ್ಸುತ್ತೆ.
ಯಾಕಂದ್ರೆ ಇಲ್ಲಿ ಏನಾಗೈತೆ ಅಂದ್ರೆ ಅವ್ರನ್ನ ಎತ್ ಕಟ್ಟಿದ್ರೆ ನಾವು ಇಲ್ಲಿ ಭಾರತೀಯರು ನಾವೆಲ್ಲಿ ಬದುಕು?
ಹ್ಮ್. ಹ್ಮ್. ಹ್ಮ್.
ಅವರೇ ಈಗ ಬಂದ್ ಆಳ್ತೀವಿ ಅಂತಂದ್ರೆ ಏನ್ ಮಾಡೋದು? ಈಗ ನಾವ್ ಈಗ ಬಂದ್ ನಮ್ಮನ್ನ ಆಳ್ತೀವಿ ಅಂತ ಸಾಬ್ರು ಬಂದ್ ಆಳಕತ್ರ ನಾವೆಲ್ಲಿ?
ಹ್ಮ್.
ಸಾಹೇಬ್ರೇ ಆಗ್ಲಿ, ಅವ್ರಿಗೆ ನಾವು ಕೆಟ್ಟದಾಗ ಮಾತಾಡಲ್ಲ.
ಹ್ಮ್.
ಅವರೆಲ್ಲ ಏನೇನ್ ಮಾಡಿದಾರೆ ಗೊತ್ತಾ?
ಹ್ಮ್.
ಆ ಮತ್ತೆ ಈ ದೇಶನೆಲ್ಲ ಒಡೆದು ಆಳಿ ಎಲ್ಲ ಹಿಂದೆಲ್ಲ ಬಾಬರ್ ಮಸೀದಿ ಕೆಡವಿ, ಇದನ್ನು ರಾಮ ಮಂದಿರ ಕೆಡವಿ, ಅದಕ್ಕೋಸ್ಕರ ಇವ್ರು ಒಳ್ಳೆ ಕೆಲಸ ಮಾಡಿದಾರೆ.
ಹೇಳಿ. ಹ್ಮ್.
ಇವ್ರು ಏನ್ ಮಾಡಿದಾರೆ? ಇವ್ರು ಏನಿಲ್ಲ, ಇದ್ದಿದ್ದ ಇವ್ರು ಕೊಡ್ತಾ ಇದ್ದಿದ್ದೆ ಒಂದು ಸಕ್ಕರೆ ಚಿನ್ನಣ್ಣೆ ಬಿಟ್ರೆ ಬೇರೆ ಏನು ಕೊಡ್ತಿದ್ದಿಲ್ಲ ಇಂದಿರಾ ಗಾಂಧಿ ಕಾಲದಲ್ಲಿ. ಆಮೇಲೆ ಎಲ್ಲ ಅಕ್ಕಿ ಕೊಡಕ್ ಕಲ್ಸಿದ್ದೆ ರಾಮಕೃಷ್ಣ ಹೆಗಡೆ ಅವ್ರು. ಇಲ್ಲಿ ಅವ್ರುನು ಒಳ್ಳೆಯವ್ರೆ, ನಮಗೆ ಗೊತ್ತಿದೆ ಯಾವ ಸರ್ಕಾರದಾಗ ಯಾವ ಮುಖ್ಯಮಂತ್ರಿ ಒಳ್ಳೆ ಕೆಲಸ ಮಾಡಿದಾರ.
ಹ್ಮ್.
ರಾಮಕೃಷ್ಣ ಹೆಗಡೆ ಬಂದ್ಮೇಲೆ ನಮ್ಗೆ ಅಕ್ಕಿ ಸಿಗಾಕತ್ತ. ಅಲ್ಲಿವರೆಗೆ ಏನೇನ್ ಇದ್ದಿಲ್ಲ, ಬರೀ ಅದೇ ಒಂದ್ ಚಿಮ್ನಣ್ಣಿ ಸಕ್ಕರೆ.
ಹ್ಮ್. ಈಗ ನಮ್ಮ ಕರ್ನಾಟಕದ ಒಳ್ಳೆಯ ಮುಖ್ಯಮಂತ್ರಿ ಅಂದ್ರೆ ನಿಮ್ ಪ್ರಕಾರ ಯಾರು?
ಅಯ್ಯೋ, ವೀರೇಂದ್ರ ಪಾಟೀಲ್ ಇದ್ರು ಗೊತ್ತಾ, ಅವ್ರು ಒಳ್ಳೆಯವ್ರು.
ಹ್ಮ್. ನಂತರ ಎಚ್ ಡಿ ಕುಮಾರಸ್ವಾಮಿ, ಸಿದ್ದರಾಮಯ್ಯನವರು, ಬಸವರಾಜ ಬೊಮ್ಮಾಯಿ ಅವರು, ಯಡಿಯೂರಪ್ಪನವರು.
ಹ್ಮ್
ಒಬ್ಬರ ಹೆಸರು ತಗೊಂಡ್ ಯಾರ ಹೆಸರು ತಗೊಂಡ್?
ಹ್ಮ್ ನಮಗೇನೋ ಇಲ್ಲ ನೋಡ್ರಿ, ನಾವ್ ಸುಳ್ಳು ಹೇಳಲ್ಲ ನಿಮ್ಗೆ. ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸ ಮಾಡ್ಯಾರ, ಅವ್ರನ್ನು ಪಾಪ ರೈತರಿಗೋಸ್ಕರ ಬಹಳ ಹೋರಾಟ ಮಾಡ್ಯಾರ.
ಹ್ಮ್.
ನಾವೇನು ಆ ಪ- ಆ ಪಕ್ಷದ ಬಗ್ಗೆ ಏನ್ ಮಾತಾಡ್ತಾ ಇಲ್ಲ. ಇವತ್ತು ಅವ್ರವ್ರು ಒಗ್ಗಟ್ಟಿದ್ರೆ ನಾವು ಅವ್ರಿಗೆ ಹೋಗೋದು. ಹ್ಮ್.
ಆಯ್ತು. ನಮ್ಮ ದೇಶದ ಪ್ರಧಾನಮಂತ್ರಿ ಮುಂದೆ ಯಾರು ಆಗ್ಬೇಕು?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಯಾವ ಕಾರಣಕ್ಕೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು?
ಯಾವ ಕಾರಣಕ್ಕಂದ್ರೆ ಏನ್ ಹೇಳೋದು, ನಮ್ಗೆ ಒಳ್ಳೇದ್ ಮಾಡ್ಕೊಂತ ಬಂದಾರ ಅವ್ರು.
ಯಾರು ಒಳ್ಳೇದ್ ಮಾಡ್ತಾರೆ?
ಇಂದಿರಮ್ಮ ಅದು ನಾವು ಅಲ್ಲಿಂದ ಕೇಳಿದಾರ, ಹೊಲ ಎಲ್ಲಾರಿಗೂ ಹೊಲ ಕೊಡಿಸಿದ್ರು.
ಹಿಂದ್ಲಿಂದ.
ನಾವು ಅಲ್ಲಿಂದ ಅದನ್ನ ತೆಗೆದು ಹಾಕಿಲ್ಲ.
ಯಜಮಾನ್ ನಮಸ್ಕಾರ, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ.
ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು?
ನಮ್ಮ ನರೇಂದ್ರ ಮೋದಿ. ನಾವು
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು?
ಅವೆಲ್ಲ ಚಲೋ ಐತಿ ಕೆಲಸ ಮಾಡ್ತಾರೆ, ದೇಶದ ರಕ್ಷಣೆ ಮಾಡ್ತಾರೆ. ನಮ್ಮ ಹಿತಕ್ಕಾಗಿ, ನಮ್ಮ ಸ್ವಾರ್ಥಕ್ಕಾಗಿ ಇಲ್ಲ, ಬರೀ ದೇಶಕ್ಕಾಗಿ. ಇಂಥ ಮುಖ್ಯಮಂತ್ರಿ ಯಾವಾಗೂ ಇಲ್ಲ. ಹಿಂದ ಆಳಿದ್ರು ಕಾಂಗ್ರೆಸ್ನವ್ರು ಆಳಿದ್ರು. ಈಗ ಹತ್ತು ವರ್ಷನೂ ಅವನು ಮನ್ಮೋಹನ್ ರಾಜಕೀಯ ಮಾಡ್ಯಾರ. ಏನು ಅದು ಇಂದಿರಾ ಗಾಂಧಿ ಮಾಡಿದ್ರು, ರಾಜೀವ್ ಗಾಂಧಿ ಮಾಡಿದ್ರು, ಅಡ್ಡಿ ಇತ್ತು.
ಹ್ಮ್.
ಈಗ ಅವನು ಅವರು ಮಾಡಿದ್ರು, ತಮ್ಮ ಸ್ವಾರ್ಥಕ್ಕೆ ಮಾಡಿದ್ರು ಅವ್ರು. ಕುಟುಂಬ ರಾಜಕಾರಣ.
ಹ್ಮ್.
ಈಗ ಮೋದಿದು ಹಂಗೆ ಕುಟುಂಬ ಐತಿ.
ಹ್ಮ್.
ಮನೆಯನ್ನಾರ ಅವ್ರ ಅಣ್ತಂಬ್ರು ಫ್ಯಾಕ್ಟ್ರಿ ಒಳಗೆ ಕೆಲ್ಸಕ್ಕೆ ಹೋಕ್ಕಾರ ಅವ್ರು.
ಹ್ಮ್.
ಅವನಂತೇಳಿ ಏನೈತಿ ಕುಟುಂಬ ರಾಜಕಾರಣ.
ಈ ಒಂದಿಷ್ಟು ಮಂದಿ ಅಂತಾರ ರಾಹುಲ್ ಗಾಂಧಿ ಅವ್ರಿಗೆ ಒಂದ್ ಚಾನ್ಸ್ ಕೊಡ್ಬೇಕು, ಅದ್ರ ಬಗ್ಗೆ ನೀವು
ಕೊಟ್ಟು ನೋಡ್ಯಾತಲ್ಲ, ಏನ್ ಮಾಡ್ಯಾನ? ಚಾನ್ಸ್ ಅವಂಗೆ ಕೊಟ್ಟರು. ಅವ್ರ ಹಿಂದೆ ಅವ್ರ ಅಣ್ಣ ಆಗಿದ್ದ, ಅವ್ರ ಅಪ್ಪ ಆಗಿದ್ದ, ಅವ್ರ ಪಕ್ಷ ಅಂದ್ರ ಇವ್ ಕೊಟ್ಟ ಮನಮೋಹನ್ ಸಿಂಗ್ ಮಾಡ್ಯಾನ. ಇದಕ್ಕೆ ಎಷ್ಟು ಅಡೆತಡೆ ಮಾಡಿದ್ರು.
ಇದಕ್ಕೆ
ರಾಮ ಇದಕ್ಕೆ ಬಗ್ಗೆ ಅಯೋಧ್ಯೆ ರಾಮ ಮಂದಿರ ಎಷ್ಟು ನೆಮ್ಮದಿ ಆಗ್ತದೆ ನೋಡ್ತೀರಿ.
ರಾ- ರಾಮ ಮಂದಿರ.
ಮಂಡ್ಯದೊಳಗೆ ಕೆಲಗೇರಿ ರಾಮ ಅಂದ್ರೆ ನಾವು ಅದ ಮುಖ್ಯಮಂತ್ರಿ ಹೇಳ್ತಾನ, ನನ್ನ ರಾಮ ಅಂತ ರಾಮ, ಹಾ ನನ್ನ ರಾಮ ಹಿಂಗ ಹೇಳ್ತಾನ.
ಯಾರು ಯಾರು ರಾಮ ಮಂದಿರ.
ನಮ್ಮ ಆಂಜನೇಯ ಅವನ, ನಮ್ಮ ಸಿದ್ದರಾಮಯ್ಯ ಅವನ ರಾಮ.
ಓಕೆ. ಈಗ ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟೈತಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನ ಬಗ್ಗೆ ಒಂದಿಷ್ಟು ಒಳ್ಳೆ ಕೊಟ್ಟೈತಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಏನ್ ಬರೋರ್ ಬಂದಾವು, ಬರೋದಾಗಿಲ್ಲ. ಯಾರು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತಾರ. ಒಂದು ನಾ ಅರವತ್ತು ನೂರು ಪರ್ಸೆಂಟ್ ಆಗ ಒಂದು ನಲ್ವತ್ತು ಪರ್ಸೆಂಟ್ ಬಂದಾವು, ಒಂದು ಅರವತ್ತು ಪರ್ಸೆಂಟ್ ಇಲ್ಲ ಇಲ್ಲ. ಒಟ್ಟು ನಾವು ಕೊಟ್ಟೇವಿ, ನಾವು ಮಾಡೇವಿ. ಯಾವಾಗ ಕೇಳಪ್ಪ ಏನು ಬಂದಾವು ಇಲ್ಲ ಅನ್ನೋದಿಲ್ಲ. ಏನ್ ನಮ್ದು ದೇಶ ನಮ್ ತಗೊಂಡ ನಮ್ಗೆ ಕೊಡುದ. ಈಗ ಮದ್ಯ ಮಾರಾಟ ನಿಮಗೂ ಆದ್ರೂ ಹೇಳ್ತೀನಿ, ನೂರಕ್ಕೆ ತೊಂಬತ್ತೊಂಬತ್ತು ಜನ ಕುಡಿತೈತಿ ಅಂತಾರ ಮನ್ಯಾಗ ಇಲ್ಲ. ನಮ್ ತಗೊಂಡ ಹೆಂಗಸರಿಗೆ ಅಡ್ಯಾಡಕ್ಕೆ ಕೊಡ್ತಾನ. ಚಲೋ ಇದು ಸರ್ಕಾರ. ಒಂದು ಮಾಡ್ಲಿ, ಒಂದು ಶಾಲಿ ಮಕ್ಳಿಗೆ ಮಾಡ್ಲಿ, ಅವ್ರ ಫ್ರೀ ಮಾಡ್ಲಿ, ವಸತಿ ಊಟದ ಹೋಗು ಬರುದು. ಹಿಂಗಾಗಿ ಯಾರ ನಮ್ಮ ಮನ್ಯಾಗ ಮಾತು ಫ್ರೀ ಬಿಟ್ಟಾರ, ನಾವ ಇಷ್ಟು ದೂರ ಅಂತ ನಮ್ಮ ಮನ್ಯಾಗ ಬಿಡುದಿಲ್ಲ, ಸೆಕ್ಕಲ್ಲಿ ಹೋಗಿ ಅಡ್ಡಾಡಿ ಬರ್ತಾರೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಈಗ ನಮ್ಮ ಕರ್ನಾಟಕದ ಹಿಂದ ಆಗಿದ್ರು ಮುಖ್ಯಮಂತ್ರಿ ಬೆಸ್ಟ್ ಮುಖ್ಯಮಂತ್ರಿ ಯಾರು?
ಹಿಂದೆ ರಾಮಕೃಷ್ಣ ಹೆಗಡೆ ನಮ್ಮ ಕಾಲ, ಅದಕ್ಕಿಂತ ಹಿಂದಿಂದ ಹೆಂಗ ನಾವು ಹ್ಮ್ ನಮ್ಮ ಕಾಲದೊಳಗೆ ಫಸ್ಟ್ ನಮ್ಗೆ ರಾಮಕೃಷ್ಣ ಹೆಗಡೆ ಅಷ್ಟ ರೈತರ ಮಕ್ಕಳಿಗೆ ರೈತರಿಗೆ ಬಹಳ ಅನುಕೂಲ ಇದೆ.
ರಾಮಕೃಷ್ಣ. ನಿಮ್ ನಿಮ್ ಕಾಲದಲ್ಲಿ ಕೇಳಿದ್ರೆ ಈಗ ನಾವು ನಾ ಹೇಳ್ತೀನಿ.
ಎಲ್ಲಿ ಅಲ್ಲಿ ಒಂದು ತಕರಾರು ತಂಟೆ ಇಲ್ಲ, ಕೇಸ್ ಇಲ್ಲ, ನಡುವಂಗಿಲ್ಲ ಅಂತ ರಾಮಕೃಷ್ಣ ಹೆಗಡೆ ಅಂತ. ಸಿದ್ದರಾಮಯ್ಯ ಬಸ್ ಹತ್ತುಕೊಂಡ್ ಕೊಟ್ಟಾರ ನೋಡಿ, ಹತ್ತಿ ಎಲ್ಲಾರು ಬಿದ್ದು ಸಾಯ್ರಿ.
ಆಯ್ತು, ಧನ್ಯವಾದ, ನಮಸ್ಕಾರ.